ಕೇಂದ್ರ ಸಚಿವ ಹಾಗೂ ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ವಿರುದ್ಧ ಅವಹೇಳನಕಾರಿ ಪದ ಬಳಕೆ ಮಾಡಿರುವ ಎಸ್ಐಟಿ ವಿಭಾಗದ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ತಾಲೂಕು ಜೆಡಿಎಸ್ ವತಿಯಿಂದ ಹೊಸ ಬಸ್ ನಿಲ್ದಾಣದ ಬಳಿ ರಸ್ತೆ ತಡೆ ನಡೆಸಿ ನಂತರ ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ಉದ್ದೇಶಿಸಿ ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್ ಮಾತನಾಡಿ, ರಾಜ್ಯದಲ್ಲಿ ಎಸ್ಐಟಿ ಒಂದು ತನಿಖಾ ಸಂಸ್ಥೆಯಾಗಿ ಉಳಿದಿಲ್ಲ. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಪ್ರಾಯೋಜಕತ್ವದ ಸಂಸ್ಥೆಯಾಗಿದೆ. ಅಧಿಕಾರಿಗಳಿಗೆ ಅವರದ್ದೇ ಆದ ನಿಯಮಗಳಿದ್ರೂ ಹಿರಿಯ ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ ತಮ್ಮ ನಿಯಮಗಳನ್ನು ಬದಿಗೊತ್ತಿ ಕೇಂದ್ರ ಸಚಿವರ ಬಗ್ಗೆ ಅವಹೇಳನಕಾರಿ ಪದ ಬಳಕೆ ಮಾಡಿದ್ದಾರೆ. ಹೀಗಾಗಿ ಕೂಡಲೇ ಚಂದ್ರಶೇಖರ್ ರಾಜೀನಾಮೆ ನೀಡಬೇಕು ಮತ್ತು ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಜಿಲ್ಲಾ ಜೆಡಿಎಸ್ ಕಾರ್ಯಾಧ್ಯಕ್ಷ ಬನಕನಹಳ್ಳಿ ನಟರಾಜ್ ಮಾತನಾಡಿ, ಎಡಿಜಿಪಿ ಚಂದ್ರಶೇಖರ್ ಆಂಧ್ರಪ್ರದೇಶ ಮೂಲದ ವ್ಯಕ್ತಿಯಾಗಿದ್ದು ಅವರ ಅಧಿಕಾರಾವಧಿಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರ ಮಾಡಿದ್ದು ಅವರ ಇಲಾಖೆಯ ಅಧಿಕಾರಿಗಳು ಆತನ ವಿರುದ್ಧ ದೂರು ನೀಡಿ ಕಾನೂನು ಹೋರಾಟ ಮಾಡಿದ್ದಾರೆ. ಅಂತಹ ಭ್ರಷ್ಟ ಅಧಿಕಾರಿಯಿಂದ ಕಾಂಗ್ರೆಸ್ ನಾಯಕರು ಮಾತನಾಡಿಸುತ್ತಿರುವುದು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಅದರ ಪ್ರತಿಫಲ ಕಾಂಗ್ರೆಸ್ನವರೇ ಎದುರಿಸಬೇಕಾಗುತ್ತೆ ಅಂತ ಹೇಳಿದ್ರು.
ಭ್ರಷ್ಟ ಸರ್ಕಾರಕ್ಕೆ, ಹಗರಣಗಳ ಸರ್ಕಾರಕ್ಕೆ, ಅಧಿಕಾರಿಗಳಿಂದ ಹಣ ಪಡೆದು ಲಂಚ ಪಡೆದು ವರ್ಗಾವಣೆ ಮಾಡುತ್ತಿರುವ ಸರ್ಕಾರಕ್ಕೆ, ಅಧಿಕಾರಿಗಳನ್ನು ಬಳಸಿಕೊಂಡು ವಿರೋಧ ಪಕ್ಷಗಳನ್ನು ನಿಯಂತ್ರಣ ಮಾಡುವ ಸರ್ಕಾರಕ್ಕೆ, ಎಸ್ಐಟಿ ಏಜೆಂಟ್ಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಶಿವಕುಮಾರ್ ಅವರು. ಹಾಗಾಗಿ ಇದು ಎಸ್ಐಟಿ ತನಿಖಾ ಸಂಸ್ಥೆ ಅಲ್ಲ, ಇದು ಸಿದ್ದರಾಮಯ್ಯನವರ ಸಂಸ್ಥೆ, ಇದು ಶಿವಕುಮಾರ್ ಅವರ ಸಂಸ್ಥೆ. ಹಾಗಾಗಿ ಅಲ್ಲಿ ಅಪಾಯಿಂಟ್ಮೆಂಟ್ ಅಧಿಕಾರಿಗಳನ್ನ ನೇಮಕ ಮಾಡಿ ಅವ್ರ ಮೂಲಕ ಹೇಳಿಕೆ ಕೊಡ್ತಾರೆ. ಅದು ಎಂತ ಹೇಳಿಕೆ ಕೊಡ್ತಾರೆ ನೀವು ನೋಡ್ಬೋದು. ಇಲ್ಲಿ ಅವ್ರು ಬರೀತಾರೆ, "There is a famous English quote, George Bernard, which says, 'Never wrestle with pigs. You both gets dirty and pigs like it.' ಅಂದ್ರೆ ನೀವು ಹಂದಿಗಳ ಜೊತೆ ಗುದ್ದಾಡಬೇಡಿ, ಹಂದಿಗಳ ಜೊತೆ ಗುದ್ದಾಡಿದ್ರೆ ಏನೋ ಕೊಳಕಾಗುತ್ತೆ ಅಂತೇಳಿ ಹೇಳಿ. ಸ್ವಾಮಿ, ಹಂದಿಗಳು ಯಾರಿಲ್ಲಿ? ಯಾರಿಗೆ ಹೇಳಿದಿರಿ? ಹಂದಿಗಳು ಯಾರ ಮುಖಾಂತರ ಹೇಳ್ತಾ ಕೊಟ್ಟಿದ್ದೀರಿ? ನೀವು ಇದಕ್ಕೆ ಉತ್ತರ ಕೊಡಬೇಕು. ನೇರ ನೇರ ವಿರೋಧ ಪಕ್ಷಗಳನ್ನ ಉನ್ನತ ಅಧಿಕಾರಿಗಳ ಮಧ್ಯೆ ಅವ್ರನ್ನ ಬಳಕೆ ಮಾಡಿಕೊಂಡು ನೀವು ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ? ಸರ್ಕಾರನ ಇಲ್ದಿದ್ರೆ ವಿರೋಧ ಪಕ್ಷನ ಇಲ್ದಿದ್ರೆ ಅವ್ರೇನ್ ಗೂಂಡಾ ಕಾಯ್ದೆ ಹಾಕ್ತಾ ಇದ್ರ? ಗೂಂಡಾ ಕಡೆ ಹೊರಿಸ್ತಾ ಇದ್ರ ಸರ್ಕಾರ? ಇದು ಸರ್ಕಾರನ ಅಥವಾ ಇನ್ನೇನು ಬೇರೆ ಗೂಂಡಾ ಸರ್ಕಾರನ ಏನಿದು? ಹಾಗಾಗಿ ಏನ್ ಇವತ್ತು ತನಿಖಾ ಸಂಸ್ಥೆ ಉನ್ನತ ಅಧಿಕಾರಿಗಳನ್ನ ಬಳಕೊಂಡು ಈ ರೀತಿಯಾದ ಹೇಳಿಕೆ ನೀಡ್ತಾ ಇದ್ದಾರೆ. ಇದನ್ನ ಉಗ್ರವಾದಂತ ಒಂದು ಹೋರಾಟ ಮಾಡ್ಲಿಕ್ಕೆ ನಮ್ಮ ರಾಜ್ಯ ನಾಯಕರಿಗಾಗಲೇ ತನಿಖಾ ಸಂಸ್ಥೆ ವಿರುದ್ಧ ಮತ್ತೆ ಅಧಿಕಾರ ವಿರುದ್ಧ ಅಧಿಕಾರಿಗಳನ್ನು ಬಳಕೆ.